ಈಗ ಎಲ್ಲ ನನ್ನ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ವಿಶೇಷವಾಗಿ ಮಾಲುತ್ತಾ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ ಇವತ್ತೇನು ನಮ್ಮ ಕೋಚುಮಲ್ ಕೋಮಲ್ ಕೋಲಾರ ಮಿಲ್ಕಿಯವನಿಗೆ ಮೆಜಾರಿಟಿ ನಿರ್ದೇಶಕರು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟಿರೋದಕ್ಕೆ ನನ್ನ ವೈಯಕ್ತಿಕವಾಗಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ಮತ್ತು ನಾಯಕರು ಮುಖಂಡರಿಗೆ ಧನ್ಯವಾದಗಳು ಹೇಳಬೇಕಾಗ್ತದೆ ಏನು ಐದು ವರ್ಷ ಆಡಳಿತ ಕೊಟ್ಟಂಥ ನಮ್ಮ ಆಡಳಿತ ಮಂಡಳಿಗೆ ಇವತ್ತು ಮತ್ತೆ ಆ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟು ಕೊಟ್ಟಂಥ ಒಂದು ಆಡಳಿತ ಪರವಾಗಿ ಒಂದು ರಿಸಲ್ಟ್ ಬಂದಿದೆ ಟೀಕೆ ಟಿಪ್ಪಣಿಗಳು ಏನು ಮಾಡ್ತಾ ಇದು ಅವರಿಗೆ ಉತ್ತರ ಕೂಡ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ ಆದರೂ ಸಹಿತ ಇವತ್ತು ಚುನಾವಣೆ ಜಿದ್ದಾಜಿದ್ದಿ ನಡೆಯಿತು ತಮಗೆಲ್ಲ ಗೊತ್ತಿರೋಂಥವಿದೆ ಜಿದ್ದಾಜಿದ್ದಿ ಎಷ್ಟೇ ನಡೆದರೂ ಕೂಡ ಇವತ್ತು ಮೆಜಾರಿಟಿ ಇವತ್ತು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದೀವಿ ಇವತ್ತು ನಮ್ಮ ಶ್ರೀನಿವಾಸ್ಪುರ ಪುರ ಶ್ರೀನಿವಾಸ್ಪುರ ಎರಡು ಗೆದ್ದಿದ್ದೀವಿ ಎರಡು ಕೆರಡು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿ ಶ್ರೀನಿವಾಸ್ಪುರ ಮತ್ತೆ ಮತ್ತು ಮಾಲೂರು ಬಂದು ಮೂರು ಗೆದ್ದಿದ್ದೀವಿ ನಾನು ಮತ್ತು ಶ್ರೀನಿವಾಸ್ ಮತ್ತೆ ಮಹಿಳಾ ನಿರ್ದೇಶಕರಾಗಿ ಕಾಂತಕ್ನವರು ಮಾಲೂರು ಬಂಗಾರಪೇಟೆ ಕೆ ಜೆ ಪೊಕ್ಲೇರಿ ಕ್ಷೇತ್ರಕ್ಕೆ ಏನು ಸ್ಪರ್ಧೆ ಮಾಡಿದರು ಎರಡನೇ ಅವಧಿಗೆ ಅವರು ಕೂಡ ಆಗಿದ್ದಾರೆ ಅಲ್ಲಿಗೆ ಮಾಲೂರಿಂದ ಮೂರು ನಿರ್ದೇಶಕರು ಕೆ ಜಿಆಪಿಂದ ನಮ್ಮ ಜೈಸಿಂಹಣ್ಣ ಚಿ ಜೈಸಿಂಹ ಕೃಷ್ಣಪ್ಪನವರು ಅದ್ರ ಜೊತೆಗೆ ಕೋಲಾರ ಕ್ಷೇತ್ರದಿಂದ ನಮ್ಮ ರಮೇಶ್ ಚಂದ್ರಮಲಿ ರಮೇಶ್ ಮತ್ತು ಅದ್ರ ಜೊತೆಗೆ ಬಂಗಾರಪೇಟೆಯಿಂದ ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಕೂಡ ಆಯ್ಕೆ ಆಗಿದ್ದಾರೆ ಅದ್ರ ಜೊತೆಗೆ ಇನ್ನೊಂದು ಕೋಲಾರ ಮಹಿಳಾ ನಿರ್ದೇಶಕರು ಇವತ್ತು ನಮ್ಮ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇನು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಮಹಾಲಕ್ಷ್ಮಿ ಅವರು ಕೂಡ ಆಯ್ಕೆ ಆಗಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಒಕ್ಕೂಟದ ಆಡಳಿತ ಪರವಾಗಿದ್ದಾರೆ ವಿರೋಧ ಪಕ್ಷದ ತಿರಸ್ಕರಿಸಿದ್ದಾರೆ ಬರೀ ಮುಳಭಾಗಲ್ಲಿ ಎರಡು ಮತ್ತು ಕೋಲಾರ ಸೇತು ಕೋಲಾರ ಇದರಲ್ಲಿ ಎರಡು ನಾಲ್ಕು ಬಿಟ್ಟರೆ ಒಂಬತ್ತು ಒಂಬತ್ತು ನಿರ್ದೇಶಕರುಗಳು ಇವತ್ತು ನಾವು ಆಯ್ಕೆ ಆಗಿದ್ದೇವೆ ಒಂಬತ್ತು ನಿರ್ ನಿರ್ದೇಶಕರು ಕೂಡ ಇವತ್ತು ಆಯ್ಕೆ ಆಗಿದ್ದೇವೆ ಅವರೆಲ್ಲರೂ ಕೂಡ ಒಂಬತ್ತು ಜನ ಕೂಡ ಕಾಂಗ್ರೆಸ್ ಪಕ್ಷದವರೇ ಇವತ್ತು ಮಹಿಳಾ ನಿರ್ದೇಶಕರು ಕೂಡ ಅವರು ಕಾಂಗ್ರೆಸ್ ಪಕ್ಷದವರು ಆಗಿದ್ರು ಸಹಿತ ನಮ್ಮಲ್ಲಿ ಒಮ್ಮತ್ತಿಗೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಎರಡು ಅಭ್ಯರ್ಥಿಗಳಾಗಿ ಆಕೆ ಆಗಿದ್ವಿ ಹಾಕಿದ್ವಿ ನಾವು ಇದ್ರು ನಾವು ಏನೇನು ಅನ್ಕೊಂಡಿದ್ವು ನಾವು ಅನ್ಕೊಂಡಿದ್ದ ಪ್ರಕಾರನೇ ಇವತ್ತು ಆ ನಮ್ಮ ರಿಸಲ್ಟ್ ಇದೆ ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಉತ್ಪಾದಕರ ಪರವಾಗಿ ಏನು ಐದು ವರ್ಷ ನಾವು ಕೊಟ್ಟಂತ ಆಡಳಿತ ಮತ್ತೆ ವಿಶೇಷವಾಗಿ ಇತಿಹಾಸ ಪುಟಗಳಲ್ಲಿ ಯಾವತ್ತು ಕಾಣದೇ ಇರುವಂತ ಒಂದು ಯೋಜನೆಗಳನ್ನ ಕಾರ್ಯಕ್ರಮಗಳನ್ನ ಒಕ್ಕೂಟ ಕೊಟ್ಟಿದ್ರಿಂದ ಒಕ್ಕೂಟ ಕೊಟ್ಟಿದ್ರಿಂದ ನಮ್ಮ ಮುಂದಿನ ದಿನಗಳಲ್ಲೂ ಕೂಡ ಆಡಳಿತ ಮಂಡಳಿಯಲ್ಲಿ ನಾವು ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕಾರ್ಯ ಕಾರ್ಯಕ್ರಮಗಳ ಹಾಲು ಉತ್ಪಾದಕರು ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ ಅಧ್ಯಕ್ಷರು ಆಕಾಂಕ್ಷಿ ನಾವೇನು ಇವತ್ತು ನಾವೆಲ್ಲ ಗೆದ್ದಿದ್ದೇವೆ ನಮ್ಮ ಗುಂಪಲ್ಲಿ ಯಾರು ಆಕಾಂಕ್ಷಿಗಳಲ್ಲ ಹೈಕಮಾಂಡ್ ಫೈನಲ್ ತೀರ್ಮಾನ ಆಗ್ತದೆ ನಂಜೇಗೌಡರಲ್ಲ ಮಣ್ಣು ಅಲ್ಲ ಇನ್ನೊಬ್ಬರು ಇಲ್ಲ ನಮಗೊಂದು ಹೈಕಮಾಂಡ್ ಅಂತಿದೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೋ ಹೈಕಮಾಂಡ್ ತೀರ್ಮಾನ ಪ್ರಕಾರ ಬದ್ಧವಾಗಿರ್ತೇವೆ ಬದ್ಧವಾಗಿರ್ತೇವೆ ಒಂದು ಹೆಸರು ಎರಡನೇ ಎರಡನೇ ಹೆಸರು ಇಲ್ಲ ನನ್ನ ಹೆಸರು ಕೂಡ ಸೇರಿ ಕೋಲಾರ ಬೆಂಗಳೂರು ಎರಡೂ ಸೇರಿ ಹೈಕಮಾಂಡ್ ನಮಗೆ ಎರಡೂ ಹೈಕಮಾಂಡ್ ಇದೆ ಕೋಲಾರ ಜಿಲ್ಲೆಗೆ ಬಂದಾಗ ನಮ್ಮ ನಾಯಕರಿಲ್ಲಿದ್ದಾರೆ ನಮ್ಮ ಪಕ್ಷದ ಮುಖಂಡರು ರಾಜ್ಯ ಮಟ್ಟಕ್ಕೆ ಹೋದಾಗ ರಾಜ್ಯ ನಾಯಕರು ಇವರೆಲ್ಲರೂ ಕೂಡ ಸೇರಿ ನಮ್ಮ ಕೋಲಾರ ಆಡಳಿತ ಮಟ್ಟದಲ್ಲಿ ಅಧ್ಯಕ್ಷ ಯಾರಾಗಬೇಕು ಅಂತ ತೀರ್ಮಾನ ತಕ್ಕಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಭದ್ರವಾಗಿದ್ದೇವೆ ಅಲ್ಲ ಆಸೆ ಇಲ್ಲ ಯಾರು ನಾವೆಲ್ಲ ಗೆದ್ದಿದೀವಿ ಅವಕಾಶ ಕೊಟ್ಟರೆ ಎಲ್ಲರಿಗೂ ಬೇಕಾಗ್ತದೆ ಆಸೆ ಇಲ್ಲ ಅಂತಲ್ಲ ನಾನು ಹೇಳೋದು ನೋಡಿ ಯಾರು ನಾನು ಹೇಳ್ತೇನೆ ಒಂದು ಮಾತು ಹೇಳ್ತೀನಿ ಯಾರು ಏನು ಮಾತಾಡಿದ್ರು ನನ್ಗೆ ಗೊತ್ತಿಲ್ಲ ನನ್ನ ಕೇಳೋದಾದರೆ ನೀವು ಕೇಳ್ತಾ ನಾನು ನಾನೇನು ಉತ್ತರ ಕೊಡ್ತೀನಿ ಅಂದರೆ ಮೊದಲಿಂದ ನಂದು ಒಂದೇ ಉತ್ತರ ಬಂಗಾರಪೇಟೆಯ ಶಾಸಕರು ಒಕ್ಕೂಟಕ್ಕೆ ನಿರ್ದೇಶನಾಗಿ ಬರಬೇಕು ಅಂತೇಳಿ ಬರ್ತಾ ಇದ್ದಾರೆ ಸ್ವಾಗತ ಬಯಸ್ತೇನೆ ಅಂತೇಳಿದ್ದೀನಿ ಇವತ್ತು ಗೆದ್ದಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು ಇವತ್ತು ನಾನು ಸ್ವಾಗತ ಬಯಸ್ತೇನೆ ಆದರೆ ಕೆಲವು ವಿಷಯಗಳನ್ನು ನಾವು ಎಲ್ಲಿ ಮಾತಾಡಬೇಕು ಅಲ್ಲೇ ಮಾತಾಡಬೇಕು ಅಂತ ಕ್ಯೂ ಮಾತನ್ನು ಹೇಳಿದ್ದೀನಿ ಅಷ್ಟು ಬಿಟ್ರೆ ನಾನು ಯಾವತ್ತೂ ವಿರೋಧ ಮಾಡಿಲ್ಲ ಕಾಂಗ್ರೆಸ್ ಪಾರ್ಟಿ ಆದ್ರೆ ಗುಂಪು ಕಾಂಗ್ರೆಸ್ ಪಾರ್ಟಿ ಅವರಲ್ವಾ ಅವರು ನಾನು ಹೇಳ್ತೀನಿ ಅಲ್ಲ ಹೈಕಮಾಂಡ್ ಅವರು ಎಸ್ ಎನ್ ನಾರಾಯಣ ಸ್ವಾಮಿ ಅಲ್ಲ ರಮೇಶ್ ಹೇಗಿದ್ದವ್ರಲ್ಲ ಇವಾಗ ಜೈಸಿಂಹಣ್ಣ ನಂಜೇಗೌಡ ಅಲ್ಲ ಯಾರಾದ್ರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿರ್ದೇಶಕ ಆಯ್ಕೆ ಆಗಿರೋರಿಗೆ ಅವಕಾಶ ಕೊಡಬೇಕು ಅಂತೇಳಿ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡವರಲ್ಲ ನಾವು ಮಹಿಳಾ ಅಭ್ಯರ್ಥಿ ಹೌದು ಒಪ್ಕೊತೀನಿ ನಮ್ಮ ಪಕ್ಷದವರೇ ಎರಡು ಅಭ್ಯರ್ಥಿಗಳು ಹಾಕಿದ್ರು ಸಂತೋಷ ಆಗ್ತದೆ ಮೂರನೇ ಅವ್ರಿಗೆ ಲಾಭ ಆಗಿಲ್ಲ ನಮ್ಮ ಎರಡು ಅಭ್ಯರ್ಥಿಗಳು ಒಬ್ಬರು ಆಯ್ಕೆ ಆಗಿದ್ದಾರೆ ಅದನ್ನು ಸ್ವಾಗತ ಬಯಸ್ತೇನೆ ಏನು ಎಲ್ಲ ಗೆದ್ದು ರಾಜಕಾರಣದಲ್ಲಿ ಇವತ್ತು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಾನು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಗೆದ್ದು ಬಿಟ್ಟಿದ್ವಾ ಸರ್ಕಾರ ಬರೋಕ್ಕೂ ಮೆಜಾರಿಟಿ ಇನ್ನೂರ ಮೂವತ್ತು ಚಿಲ್ಲರೆ ಹಾರಿದ್ದೀವಿ ನಾವು ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ ನಾವು ಇವತ್ತು ಒಂಬತ್ತು ಜನ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳಾಗಿ ಗೆದ್ದಿದ್ದೇವೆ ಫೈನಲ್ ಹೈಕಮಾಂಡ್ ಆಗ್ತದೆ ನೋಡಿ ಕೆಎಂಎಫ್ ಅಧ್ಯಕ್ಷ ವಿಷಯ ಬಂದಾಗ ಅದು ತುಂಬಾ ದಿವಸಗಳಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ನಮ್ಮ ಜಿಲ್ಲಾ ಮಂತ್ರಿಗಳು ಎಲ್ಲ ನಾಯಕರು ಕೂಡ ಒಂದು ಮಾತು ಹೇಳಿದ್ದಾರೆ ನನಗೆ ಈಗೂ ಇದೆ ಅಂತ ಅವಕಾಶ ಬಂದ್ರೆ ಅದು ಕೋಲಾರ ಜಿಲ್ಲೆಗೆ ಸಿಕ್ಕಂತ ಒಂದು ಅವಕಾಶ ಅಂತ ಅಂದ್ಕೋಬೇಕು ಸ್ವಾಗತ ಮಾಡ್ತೇನೆ ಬರೀ ಅಲ್ಲಿ ಇಲ್ಲಿ ಮಾತಾಡ್ಕೊಂತರು ಇವತ್ತು ನಿರ್ದೇಶಕರಾಗಿದ್ದಾರೆ ಅಲ್ಲಿ ಆಡಳಿತ ಮಂಡಳಿ ಐದು ವರ್ಷ ಕೊಟ್ಟಂತ ಕಾರ್ಯಕ್ರಮಗಳಂತ ಇದೆ ಅಲ್ಲಿ ಏನಾದ್ರು ಹಗರಣಗಳಾಗಿದೆ ಇವತ್ತು ನಿರ್ದೇಶಕರಾಗಿ ಬಂದಾಗ ಇನ್ನೂ ಫ್ರೀ ಆಯ್ತಲ್ಲ ನೋಡ್ಬೋದು ಸರಿ ಮಾಡ್ಬೋದು ಒತ್ತಡ ಅಲ್ಲ ಶಾಸಕರುಗಳಾಗಿ ಒಕ್ಕೂಟಕ್ಕೆ ಬಂದಾಗ ಆ ಸಂಸ್ಥೆ ಪರವಾಗಿ ಯೋಚನೆ ಮಾಡಿ ಹಾಲು ಉತ್ಪಾದಕರ ಪರವಾಗಿ ಯೋಚನೆ ಮಾಡಿದರೆ ಒಳ್ಳೆಯದು ಶಾಸಕರುಗಳು ಸಮಸ್ಯೆಗೆ ಬಂದ್ರು ಒಳ್ಳೆಯದು